ನಾಗಾವಿ ನಾಡು ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ.
ಹುಣಸಗಿ ತಾಲೂಕಿನ ಕೊಡೇಕಲ್ ಗ್ರಾಮದಲ್ಲಿ ಶರಣ ಶರಣಪ್ಪನ ಮಗಳಾದ ಸೌಜನ್ಯಳನ್ನು ಹತ್ಯೆಗೈದ ಅವರನ್ನು ಆರೋಪಿಗಳನ್ನು
ನಾನು ಅನ್ನಪೂರ್ಣ. ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕು ಕೊಡೆಕಲ್ನಲ್ಲಿ ಹಡಪದ ಸಮಾಜದ ಗಣ್ಯ ನಾಯಕರು ಮತ್ತು ಯಾದಗಿರ ಹಾಗೂ ಕಲಬುರಗಿ ಜಿಲ್ಲೆಯ ಅಧ್ಯಕ್ಷರು ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕು ಕೊಡೆಕಲ್ನಲ್ಲಿ ಕ್ರೂರವಾಗಿ ಕೊಲೆಯಾದ ಹದಿನೇಳು ವರ್ಷದ ಬಾಲಕಿ ಸೌಜನ್ಯ ಹಡಪದ ಕುಟುಂಬದ ಸದಸ್ಯರನ್ನು ಭೇಟಿ ಮಾಡಿ ಸಾಂತ್ವನ ಹೇಳಿದರು.
ಕೂಡಲೇ ಬಂಧಿಸಬೇಕೆಂದು ನಾಳೆ ಯಾದಗಿರಿ ಜಿಲ್ಲೆಯ ಜಿಲ್ಲೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ತಾವೆಲ್ಲರೂ ಹಳ್ಳಿಗಳಲ್ಲಿ ಇರುವಂಥ ನಮ್ಮ ಸಮಾಜದ ಬಾಂಧವರು ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ತಮ್ಮಲ್ಲಿ ಮನವಿ.
ನಂತರ ಮಾತನಾಡಿದ ಕಲಬುರಗಿ ಜಿಲ್ಲೆಯ ಗೌರವಾಧ್ಯಕ್ಷ ಬಸವರಾಜ್ ಹಡಪದ, ಮಂಗಳವಾರ ದಿನಾಂಕ ಇಪ್ಪತ್ತೆಂಟರಂದು ಬೆಳಗ್ಗೆ ಹತ್ತು ಮೂವತ್ತು ಗಂಟೆಗೆ ಜಿಲ್ಲಾಧಿಕಾರಿ ಕಚೇರಿಯ ಮುಂದೆ ಸಮಾಜದಿಂದ ಪ್ರತಿಭಟನೆ ಹಮ್ಮಿಕೊಂಡಿದೆ.
ಆ ಪುತ್ರಿಗೆ ಆ ನ್ಯಾಯ ಒದಗಿಸಿಕೊಡಬೇಕೆಂದು ನಾ ಜಿಲ್ಲೆಯ ಹಾಗೂ ಆ, ರಾಜ್ಯದ ಎಲ್ಲ ಸಮಾಜದ ಮುಖಂಡರುಗಳಿಗೆ, ಸಮಾಜದ ಜನರಿಗೆ ಕಳಕಳಿಯ ಮನವಿಯನ್ನು ಮಾಡಿಕೊಳ್ಳುತ್ತೇನೆ.
ಈ ಹೋರಾಟಕ್ಕೆ ಸಮಾಜದ ಬಂಧುಗಳು ಸಹಸ್ರಾರು ಸಂಖ್ಯೆಯಲ್ಲಿ ಸೇರಬೇಕು ಎಂದು ಜನತೆಗೆ ಕರೆ ನೀಡಿದರು. ಈ ಸಂದರ್ಭದಲ್ಲಿ ಯಾದಗಿರಿ ಜಿಲ್ಲೆಯ ಅಧ್ಯಕ್ಷ ಡಾಕ್ಟರ್ ಮಲ್ಲಿಕಾರ್ಜುನ ಕುಳಗೇರಿ, ಹುಣಸಗಿ ತಾಲೂಕು ಅಧ್ಯಕ್ಷ ಹನುಮಂತರಾಯ ಹಡಪದ, ಮಲ್ಲಣ್ಣ ಹಡಪದ ಕನ್ನಳ್ಳಿ, ಮಲ್ಲಿಕಾರ್ಜುನ್ ಬಿ ಹಡಪದ ಸೇರಿದಂತೆ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು.
ಜಿಲ್ಲಾಧ್ಯಕ್ಷರು, ಹಡಪ ಸಮಾಜ, ಯಾದಗಿರಿ ಜಿಲ್ಲೆ.
ನಮಸ್ಕಾರ ಎಲ್ಲ ನನ್ನ ಹಡಪದ ಸಮಾಜದ ಬಾಂಧವರಿಗೆ.
ವರದಿ ಅನಂತ್ನಾಗ್ ದೇಶಪಾಂಡೆ, ಚಿತ್ತಾಪುರ.
ಬಂಧುಗಳೇ, ತಮಗೆ ತಿಳಿದಿರುವ ಹಾಗೆ ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಕೊಡೇಕನಲ್ ಕೊಡೇಕಲ್ ಗ್ರಾಮದಲ್ಲಿ ನಮ್ಮ ಶರಣಪ್ಪ ಹಡಪದವರ ಪುತ್ರಿಯಾದಂತಹ ಸೌಜನ್ಯ ಹಡಪದವರು ಕಾಣೆಯಾಗಿದ್ದು, ಅನಂತರ ಅವಳ ಶವವಾಗಿ ಅವಳು ನಮಗೆ ಒಂದು ಕಾಲುವೆಯಲ್ಲಿ ಸಿಕ್ಕಿದ್ದು ಬಹಳ ನೋವು ಉಂಟಾಗಿದೆ.
ಸೌಜನ್ಯ
ಇಡೀ ಕರ್ನಾಟಕ ರಾಜ್ಯದೆಲ್ಲ ಹಡಪದ ಸಮಾಜದ ಜನರಿಗೆ, ಚೌರಿಕರಿಗೆ ಒಂದು ಬಡ ಕುಟುಂಬದ ಮಗಳು, ಬಡ ಕುಟುಂಬದ ತಂಗಿ ಇವತ್ತಿನ ದಿವಸ ಶವವಾಗಿ ಸಿಕ್ಕಿದ್ದು ಬಹಳ ಒಂದು ದುಃಖಕರ ವಿಷಯವಾಗಿದೆ. ಅದಕ್ಕೋಸ್ಕರ ಬಂಧುಗಳೇ, ಆ ನಮ್ಮ ತಂಗಿಯ ಒಂದು
ಸಾವಿನ.
ಹತ್ಯೆ ಸಾವಿನ ಹಿಂದೆ ಬಹಳಷ್ಟು ಕಾಣಲಾರದ ಕೈಗಳು ಮತ್ತು ಯಾರ್ಯಾರಿದ್ದಾರೆ ಮತ್ತು ಎಲ್ಲ ಅಧಿಕಾರಿಗಳು ಕೂಡ ಇವತ್ತು ಒಂದು ಕಂಪ್ಲೇಂಟ್ ಕೊಡ್ಲಕ್ ಹೋದ್ರ, ಕೊಡೇಕಲ್ ಠಾಣೆಗೆ ಅರ್ಜಿ ಕೊಡ್ಲಕ್ ಹೋದ್ರ, ಮಗಳು ಮಿಸ್ ಆಗಿದ್ದಾಳೆ, ಒಂದು ಅರ್ಜಿ ತಗೋರಿ, ಹುಡುಕಿಸಿ ಕೊಡ್ರಿ ಅಂತ ಹೇಳಿದಾಗ ಬೇಕಾಬಿಟ್ಟಿಯಾಗಿ ಕೊಡೇಕಲ್ನ ಜಡಿ ಅಥವಾ ಬಿ ಎಸ್ ಎಸ್ ಸಾಹೇಬರಾಗ್ಲಿ ಅವರ ಸಿಬ್ಬಂದಿಗಳಾಗಲಿ ಒಂದು ಅರ್ಜಿಯನ್ನು ತೆಗೆದುಕೊಂಡಿಲ್ಲ. ಅದಕ್ಕೋಸ್ಕರ ಆ ಒಂದು ಸಾವಿಗೆ ಸಂಪೂರ್ಣ ಕಾರಣೀಭೂತರವರು ಅವರು ಸಸ್ಪೆಂಡ್ ಆಗಬೇಕು. ಮತ್ತು ಎರಡನೇದಾಗಿ ಈ ಒಂದು ಕಿಡ್ನಾಪ್ ಮಾಡಿ ಆಕೆಗೆ ಯಾವ ಚಿತ್ರಹಿಂಸೆ ಕೊಟ್ಟು ಬರ್ಬರವಾಗಿ ಕೊಲೆ ಮಾಡಿ ಕಾಲುವೆಯಲ್ಲಿ ಬೀಸಾಡಿ ಹೋಗಿದ್ದಾರೆ. ಅಂತ ಸುಳಿ ಮಕ್ಕಳನ್ನು ಕೂಡಲೇ ಪೊಲೀಸರು, ಪೊಲೀಸ್ ಇಲಾಖೆ ಇವತ್ತಿಂದ ಅದನ್ನು ರಾಜ್ಯದಲ್ಲಿ ಸತ್ತಂದಕ್ಕೂ ನಾವು ನಂಗೆ ಒಟ್ಟ ಅರ್ಥನೇ ಆಗಲ್ಲ. ಅದಕ್ಕೋಸ್ಕರ ಅಂಥವ್ರನ್ನು ಕೂಡಲೇ ಕೂಡಲೇ ಬಂಧಿಸಿ ಅವ್ರಿಗೆ ಗಲ್ಲು ಶಿಕ್ಷೆ ಮಾಡಬೇಕಾಗಿ ನಾಳೆ ಯಾದಗಿರಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಸಹಸ್ರಾರು ಸಂಖ್ಯೆಗಳಲ್ಲಿ ಹಡಪದ ಸಮಾಜ ಮತ್ತು ಇನ್ನುಳಿದ ವಿವಿಧ ಸಂಘಟನೆಗಳನ್ನು ಒಕ್ಕೂಟದಲ್ಲಿ ಇವತ್ತೊಂದು ಹೋರಾಟವನ್ನು ಮಾಡ್ತಿದ್ದೀವಿ. ಅದಕ್ಕೋಸ್ಕರ ಎಲ್ಲ ಹಡಪದ ಸಮಾಜದ ಬಾಂಧವರು ಮತ್ತು ಇನ್ನುಳಿದ ಈ ಒಂದು ಈ ಸೌಜನ್ಯ ಹಡಪದ್ ಕೊಡೆಕಲ್ ಈ ಒಂದು ಮಗಳ ಅಥವಾ ತಂಗಿಯ ಒಂದು ಹತ್ಯೆಯನ್ನು ಯಾರು ಮಾಡಿದ್ದಾರೆ ಅಂತ ಖಂಡಿಸಿ ಇವತ್ತಿಂದ ಉಗ್ರವಾದ ಹೋರಾಟ ಮಾಡ್ತೀವಿ. ಈ ಒಂದು ಹೋರಾಟಕ್ಕೆ ಸಹಸ್ರಾರು ಸಂಖ್ಯೆಯಲ್ಲಿ ತಮ್ಮ ಸ್ವಇಚ್ಛೆಯಿಂದ ತಾವು ಬರದಲ್ಲಿ ತಮ್ಮವರನ್ನು ಕರೆತಂದು ಈ ಒಂದು ಸೌಜನ್ಯನಿಗೆ ನ್ಯಾಯ ಕೊಡಿಸಬೇಕಾಗಿ ತಮಗೆಲ್ಲರಿಗೆ ಬಂದು ಆ ಒಂದು ಕಾರ್ಯಕ್ರಮ ಒಂದು ಹೋರಾಟ.
ಲಿಂಗಾಯ ನಮಃ. ಇವತ್ತಿನ ದಿವಸ ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಕೊಡೇಕಲ್ ಗ್ರಾಮದಲ್ಲಿ ನಮ್ಮ ಹಡಪ ಸಮಾಜದ ಶರಣಪ್ಪ ಇವರ ಪುತ್ರಿ ಸೌಜನ್ಯ ಇವರ ಅನುಮಾನಾಸ್ಪದ ಕೊಲೆ ಎಂದು ಭಾವಿಸಿದ್ದಾರೆ. ಅದು ಅನುಮಾನಾಸ್ಪದ ಕೊಲೆ ಅಲ್ಲ, ಅದು ಕೊಲೆ ನಿರಾಳವಾಗಿ ನಾಳೆ ನಮ್ಮ ಹಡಪ ಸಮಾಜದ ಸರ್ವ ಸಮಾಜದ ಬಾಂಧವರು ನಾಳೆ ಯಾದಗಿರಿ ಜಿಲ್ಲಾಧಿಕಾರಿ ಮುಂದೆ ನಿಂತು ಜೈಕಾರ ಹಾಕಿದಾಗ ಆ ಸಾವು ಯಾವುದೆಂಬುದನ್ನು ತೋರಿಸಿಕೊಡುತ್ತೆ ಎಂದು ನಿಮಗೆ ತಿಳಿಸುತ್ತೇನೆ. ಇವತ್ತು ನಾಳೆ ಹತ್ತುವರೆ ಗಂಟೆಗೆ ನಮ್ಮ ಸುರ್ಪುರ್ ತಾಲೂಕಿನ ಯಾದಗಿರಿ ಜಿಲ್ಲೆಯ ಎಲ್ಲಾ ನಮ್ಮ ಹಡಪ ಸಮಾಜ ಬಾಂಧವರು ತಪ್ಪದೇ ಬರಬೇಕು. ಯಾಕಂತ ಕೇಳಿದರೆ ಈ ಸೌಜನ್ಯನ ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರೆ ಹಡಪ ಸಮಾಜ ಒಂದಾಗಿ ಬಂದು ನಾಳೆ ಒಂದು ದಿವಸ ಆ ಓ ಆ ಕರೆಗೆ ಹೋಗೊಟ್ಟು ಬಂದು ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ನಾಳೆ ಈ ನಮ್ಮ ಯಾದಗಿರಿ ಜಿಲ್ಲೆ ಅಧ್ಯಕ್ಷರ ನೇತೃತ್ವದಲ್ಲಿ ಎಲ್ಲ ಡಿ ಸಿ ಅವರಿಗೆ ಐದಾರು ಪತ್ರಗಳನ್ನು ಕೊಡುತ್ತಾರೆ. ಆ ಪತ್ರಗಳು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಗೃಹ ಮಂತ್ರಿಗಳಿಗೆ ಹಾಗೂ ರಾಜ್ಯಪಾಲರಿಗೆ ಹಾಗೂ ಕಲಬುರಗಿ ಜಿಲ್ಲೆ ಉಸ್ತುವಾರಿ ಸಚಿವರಿಗೆ ಇವೆಲ್ಲ ಹಾಗೂ ಮಹಿಳಾ ಸಂಘದ ಅಧ್ಯಕ್ಷರಿಗೆ ಕೂಡ ಕೊಡುತ್ತಿದ್ದಾರೆ. ಈ ಪತ್ರಗಳು ತಲುಪಬೇಕಾದರೆ ನಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಬರಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ಬೇಡಿಕೊಳ್ಳುತ್ತೇನೆ. ಜೈ ಹಿಂದ್, ಜೈ ಹಡಪದಣ್ಣ. ನನ್ನ ಹೆಸರು ಬಸವರಾಜ್ ಜಿ ಹಡಪದ್ ಸೂಗೂರ್ ಎನ್, ಕಲಬುರಗಿ ಜಿಲ್ಲಾ ಗೌರವಾಧ್ಯಕ್ಷರು, ಹಡಪ ಸಮಾಜ.